ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಭದ್ರಾವತಿ ತಾಲೂಕಾ ಘಟಕದಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆದಿತ್ತು. ಮತ್ತು ಅದಕ್ಕಿಂತ ಪೂರ್ವದಲ್ಲಿ ದಾವಣಗೆರೆ ಮಹಾನಗರದಲ್ಲಿ ಜುಲೈ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಶೃಂಗ ಸಮ್ಮೇಳನ ನಡೆದಿತ್ತು. ಈ ಎರಡು ಸಮಾರಂಭಗಳಲ್ಲಿ ಮಾತನಾಡಿದಂಥ ಮಾತುಗಳು ವೀರಶೈವ ಲಿಂಗಾಯತ ಸಮುದಾಯದ ಜನತೆಗೆ ಹೇಳಿದಂಥ ವಿಚಾರಗಳೇ ಹೊರತು ಅನ್ಯ ಜಾತಿಯ ಬೇರೆ ಯಾವುದೇ ಮಠಾಧೀಶರನ್ನು ಕುರಿತು ಹೇಳಿದಂಥ ಮಾತುಗಳಲ್ಲ. ದಾವಣಗೆರೆಯಲ್ಲಿ ನಡೆದಂಥ ಸಮಾರಂಭದಲ್ಲಿ ಜಾತಿಯ ಮಠಗಳು ಕಲುಷಿತ ವಾತಾವರಣ ನಿರ್ಮಿಸ್ತಾವ ಅನ್ನುವಂಥ ಹೇಳಿಕೆ ಹಿನ್ನೆಲೆಯಲ್ಲಿ ದಲಿತ ಹಿಂದುಳಿದ ಕೆಲವು ಮಠಾಧೀಶರು ತಮಗೆ ಸಂಬಂಧವಿಲ್ಲದಂಥ ವಿಚಾರಗಳನ್ನು ಪ್ರಸ್ತಾಪಿಸಿ ಅವರು ಮಾತನಾಡಿರುವಂಥದ್ದು ನಮಗೆ ನೋವನ್ನು ಉಂಟು ಮಾಡ್ತಾ ಇದೆ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥ ವಿಶಾಲ ಸಂದೇಶವನ್ನು ಕೊಟ್ಟಂಥ ಧರ್ಮಪೀಠ. ಅವರವರ ಧರ್ಮ, ಅವರವರ ಸಂಸ್ಕೃತಿ ಆಯಾ ಸಮುದಾಯಗಳಿಗೆ ಬಿಟ್ಟಿದ್ದೇ ಹೊರತು ಅದರಲ್ಲಿ ಯಾವುದೇ ಹಸ್ತಕ್ಷೇಪ ಮಾಡೋದಾಗಲಿ, ಅಲ್ಲ ಸಲ್ಲದ ಮಾತುಗಳನ್ನು ಆಡೋದಾಗಲಿ ಖಂಡಿತವಾಗಿ ಇರುವುದಿಲ್ಲ. ನಮ್ಮ ಆ ಹೇಳಿಕೆಯನ್ನು ಕೆಲವು ಮಠಾಧೀಶರು ತಪ್ಪಾಗಿ ತಿಳ್ಕೊಂಡಿದ್ರೆ ಅದನ್ನು ಮರೆತು ರಂಭಾಪುರಿಯ ಪೀಠದ ವಿಶಾಲ ಮನೋಭಾವನೆಗಳನ್ನು ಅರ್ಥೈಸಿಕೊಂಡು ಮುನ್ನಡೆಯುವಂಥ ಒಂದು ಸದ್ಭಾವನೆ ಬರಲಿ ಅಂತೇಳಿ ನಾವು ಬಯಸ್ತಾ ಇದ್ದೇವೆ. ಮತ್ತು ಶೃಂಗ ಸಮ್ಮೇಳನ ದಾವಣಗೆರೆಯಲ್ಲಿ ಹನ್ನೆರಡು ನಿಯಮಗಳನ್ನು ಕೈಗೊಂಡಿದ್ದೇವೆ. ಆ ಹನ್ನೆರಡು ನಿಯಮಗಳು ಇಡೀ ವೀರಶೈವ ಲಿಂಗಾಯತ ಸಮುದಾಯದ ಒಕ್ಕಟ್ಟಿಗಾಗಿ ಇದೇ ಹೊರತು ಬೇರೆ ಬೇರೆ ಭಾವನೆಗಳಿಂದಲ್ಲ. ಬರಲಿರುವಂಥ ಜನಗಣತಿಯಲ್ಲಿ ವೀರಶೈವ ಲಿಂಗಾಯತ ಅಂತಲೇ ಬರೆಸಬೇಕು ಅನ್ನುವಂಥದ್ದು ಮಹಾಸಭೆಯ ನಿರ್ಣಯವೂ ಕೂಡ ಅದೇ ಆಗಿದೆ. ಅದೇ ವಿಚಾರ ಪಂಚಪೀಠಗಳದ್ದು ಕೂಡ ಆಗಿರುವುದನ್ನು ನಾವು ಪ್ರಸ್ತಾವನೆ ಮಾಡಿದ ಹೊರತು ಇಂಥದ್ದೇ ಜಾತಿಯನ್ನು ಕುರಿತು ಯಾವುದೇ ಸಮಾರಂಭದಲ್ಲಿ ನಾವು ಮಾತನಾಡಿಲ್ಲ ಅನ್ನುವಂಥ ಸ್ಪಷ್ಟೀಕರಣವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಮಾಡಬೇಕಾದಂಥ ಕೆಲಸಗಳು ಬೇಕಾದಷ್ಟಿವೆ. ಅಂಥ ಕೆಲಸ ಕಾರ್ಯಗಳನ್ನು ಕೈಗೆತ್ತಿಕೊಂಡು ಮಾಡಿದರೆ ಬಹಳ ಒಳ್ಳೆಯದು. ಆದರೆ ಸಮಾಜದಲ್ಲಿ ಸಂಘಟನೆಗಳು ನಡೆಯಲಿ, ಆದರೆ ಸಂಘರ್ಷಗಳು ನಡೆಯಬಾರದು ಅನ್ನುವಂಥದ್ದು ನಮ್ಮ ಕಳಕಳಿಯ ಕರೆಯಾಗಿದೆ. ಕಾಲ ಮಿಂಚಿಲ್ಲ, ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲರೂ ಒಂದಾಗಿ ಚೆಂದಾಗಿ ಸಮಾಜದಲ್ಲಿ ಸಾಗಿದರೆ ಆರೋಗ್ಯಪೂರ್ಣ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಯಾರೇ ಆಗಿರಲಿ, ಇನ್ನೊಬ್ಬರನ್ನು ಟೀಕೆ ಟಿಪ್ಪಣಿ ಮಾಡುವಂಥದ್ದು ಒಳ್ಳೆಯದಿಲ್ಲ. ತಪ್ಪುಗಳೇನಾದರೂ ಇದ್ದರೆ ಯಾರೇ ಇರಲಿ, ಅವುಗಳನ್ನು ತಿದ್ದಿಕೊಂಡು ಸರಿದಾರಿಯಲ್ಲಿ ಸಾಗುವಂಥದ್ದೇ ಸಮಾಜಕ್ಕಾಗಲಿ, ನಾಡಿಗಾಗಲಿ, ಎಲ್ಲ ಜನಸಮುದಾಯಕ್ಕಾಗಲಿ ಒಳ್ಳೆಯದನ್ನುವುದನ್ನು ಹೇಳಲಿಕ್ಕೆ ಅಷ್ಟೇ ಮಾತ್ರ ನಾವು ಬಯಸ್ತಾ ಇದ್ದೇವೆ. ಇದಕ್ಕಿಂತ ನಾವು ಹೆಚ್ಚಿಗೆ ಏನನ್ನೂ ಕೂಡ ಹೇಳೋದಿಲ್ಲ. ಕೆಲವು ಮಠಾಧೀಶರು ಏನೋ ತಪ್ಪಾಗಿ ತಿಳ್ಕೊಂಡಿದ್ದಾರೆ, ಆ ತಪ್ಪು ಗ್ರಹಿಕೆ ದೂರ ಆಗಲಿ, ಪರಸ್ಪರ ಸದ್ಭಾವನೆಗಳು ಬೆಳೆದು ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಸ್ಪಷ್ಟೀಕರಣವನ್ನು ನೀಡ್ತಾ ಇದ್ದೇವೆ.